I judge by my people. You see? And who are the lowest rung of the strata. You see, you know, if the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಭವಿಷ್ಯತ್ತಿನ ಇಣುಕು ನೋಟ. ಮುಂಬೈ, ಮದ್ರಾಸ್ ಮತ್ತು ಮಧ್ಯಪ್ರದೇಶ ಪ್ರಾಂತಗಳಲ್ಲಿ ಅಧಿಕಾರದಲ್ಲಿದ್ದ ಬ್ರಾಹ್ಮಣೇತರ ಪಕ್ಷಗಳಿಗೆ ಸಂಬಂಧಿಸಿದಂತೆ ಈ ಅಂಕಣವನ್ನು ಬರೆಯಲಾಗಿದೆ. ರಾಜ್ಯ ಸೇವೆಗಳಲ್ಲಿ ಯಾವುದೇ ಜಾತಿಗೆ ಏಕಸ್ವಾಮ್ಯ ಹೊಂದಲು ಅವಕಾಶ ನೀಡಬಾರದೆಂಬ ಸ್ಪಷ್ಟ ಉದ್ದೇಶದಿಂದ ಬ್ರಾಹ್ಮಣೇತರ ಪಕ್ಷಗಳು ಸ್ಥಾಪಿತವಾಗಿದ್ದವು. ಭಾರತದ ಕೇಂದ್ರ ಮತ್ತು ಪ್ರಾಂತೀಯ ಸರ್ಕಾರಗಳ ಸೇವೆಗಳಲ್ಲಿ ಮತ್ತು ಇಲಾಖೆಗಳಲ್ಲಿ ಕೆಲಸ ಮಾಡುವವರೆಲ್ಲರೂ ಬಹುತೇಕವಾಗಿ ಬ್ರಾಹ್ಮಣರೇ ಆಗಿದ್ದರು. ಆದ್ದರಿಂದ ಅಧಿಕಾರದಲ್ಲಿದ್ದ ಬ್ರಾಹ್ಮಣೇತರರ ಪಕ್ಷಗಳು ಜಾತಿಸಂಖ್ಯಾ ಪ್ರಮಾಣ ಆಧಾರಿತ ತತ್ವಕ್ಕೆ ಬದ್ಧವಾಗಿದ್ದವು. ಅಂದರೆ ಸರ್ಕಾರಿ ಸೇವೆಗಳಿಗೆ ನೇಮಕ ಮಾಡಿಕೊಳ್ಳುವಾಗ ಕನಿಷ್ಠ ಅರ್ಹತೆ ಹೊಂದಿದ ಬ್ರಾಹ್ಮಣೇತರ ಅಭ್ಯರ್ಥಿಗಳಿಗೆ ಹೆಚ್ಚು ಅರ್ಹತೆ ಹೊಂದಿದ ಬ್ರಾಹ್ಮಣ ಅಭ್ಯರ್ಥಿಗಳಿಗಿಂತಲೂ ಹೆಚ್ಚಿನ ಆದ್ಯತೆ ನೀಡಬೇಕೆಂಬ ನಿರ್ಧಾರ ಕೈಗೊಂಡಿದ್ದವು. ನನ್ನ ದೃಷ್ಟಿಯಲ್ಲಿ ಈ ತತ್ವದಲ್ಲಿ ಯಾವ ದೋಷವೂ ಇರಲಿಲ್ಲ. ಯಾವುದೇ ಒಂದು ಜಾತಿಯವರು ಎಷ್ಟೇ ಚಾಣಾಕ್ಷರಿದ್ದಾಗಲೂ ಸಂಪೂರ್ಣವಾಗಿ ಅವರ ಕೈಯಲ್ಲಿ ಕೈಯಲ್ಲಿಯೇ ದೇಶದ ಆಡಳಿತ ಯಂತ್ರ ಇರಬೇಕೆಂಬುದು ನಿಸ್ಸಂಶಯವಾಗಿ ತಪ್ಪು. ಒಳ್ಳೆಯ ಸರ್ಕಾರವು ಸಮರ್ಥ ಸರ್ಕಾರಕ್ಕಿಂತ ಉತ್ತಮವಾದುದು ಎಂಬ ತತ್ವವನ್ನು ಶಾಸಕಾಂಗ ಮತ್ತು ಕಾರ್ಯಾಂಗಗಳಿಗೆ ಮಾತ್ರ ಸೀಮಿತಗೊಳಿಸಬಾರದು. ಆಡಳಿತ ಕ್ಷೇತ್ರಕ್ಕೂ ಇದು ಅನ್ವಯವಾಗಬೇಕು ಎಂಬ ದೃಷ್ಟಿಕೋನವನ್ನು ಬ್ರಾಹ್ಮಣೇತರ ಪಕ್ಷಗಳು ಹೊಂದಿದ್ದವು. ಜನಸಾಮಾನ್ಯರೊಂದಿಗೆ ರಾಜ್ಯದ ನೇರ ಸಂಪರ್ಕ ಉಂಟಾಗುವುದು ಸರ್ಕಾರಿ ಆಡಳಿತದ ಮೂಲಕವೇ. ಸಹಾನುಭೂತಿ ಹೊಂದಿದ ಆಡಳಿತದಿಂದ ಮಾತ್ರ ಒಳ್ಳೆಯದಾಗಬಹುದು. ಕೇವಲ ಬ್ರಾಹ್ಮಣರಿಂದ ಕೂಡಿದ ಆಡಳಿತ ಯಂತ್ರದಿಂದ ಸಹಾನುಭೂತಿ ಅಪೇಕ್ಷಿಸಲು ಸಾಧ್ಯವಿಲ್ಲ. ಸಮ ಜನಸಾಮಾನ್ಯರಿಗಿಂತ ತಾನು ಶ್ರೇಷ್ಠನೆಂದು ಭಾವಿಸಿ ಭಾವಿಸಿದವನು ಉಳಿದ ಜಾತಿಯವರನ್ನು ಮತ್ತು ಶೂದ್ರರನ್ನು ತುಚ್ಛವಾಗಿ ಕಾಣುತ್ತಾನೆ ಮತ್ತು ಅವರ ಆಶೆ ಆಕಾಂಕ್ಷೆಗಳಿಗೆ ವಿರುದ್ಧವಾಗಿ ವರ್ತಿಸುತ್ತಾನೆ.
ತನ್ನ ಜಾತಿಯವರ ಬಗ್ಗೆ ಸಹಜವಾಗಿ ಒಲವನ್ನು ಉಳ್ಳವನಾಗಿರುತ್ತಾನೆ. ಬೇರೆ ಜಾತಿಯವರ ಬಗ್ಗೆ ಪಕ್ಷಪಾತ ದೃಷ್ಟಿ ಹೊಂದಿರುತ್ತಾನೆ. ಜನಸಾಮಾನ್ಯರ ಬಗೆಗೆ ನಿರಾಸಕ್ತಿ ಹೊಂದಿರುತ್ತಾನೆ. ಲಂಚ ರುಷುವತ್ತುಗಳ ಮುಖ ನೋಡುತ್ತಾನೆ. ಇಂಥ ಬ್ರಾಹ್ಮಣನು ಹೇಗೆ ತಾನೇ ಒಳ್ಳೆಯ ಆಡಳಿತಗಾರನಾಗಿರಲು ಸಾಧ್ಯ? ಇವನು ಜನಸಾಮಾನ್ಯರಿಗೆ ಬೇರೆ ದೇಶದವನಷ್ಟೇ ಪರಕೀಯನಾಗಿರುತ್ತಾನೆ. ಅಂದರೆ ಸಹೃದಯತೆ ಇಲ್ಲದವನಾಗಿರುತ್ತಾನೆ. ಇದಕ್ಕೆ ವಿರುದ್ಧವಾಗಿ ಬ್ರಾಹ್ಮಣರು ತಮಗೆ ಸಿಗುತ್ತಿರುವ ಅಮಿತ ಅವಕಾಶಕ್ಕೆ ಮುಖ್ಯ ಕಾರಣ ತಮ್ಮ ಕಾರ್ಯಸಾಮರ್ಥ್ಯವಲ್ಲದೆ ಮತ್ತೇನೂ ಅಲ್ಲವೆಂದು ಶುದ್ಧ ಮತ್ತು ಸರಳವಾಗಿ ಬಗೆದಿರುತ್ತಾರೆ. ಉಚ್ಚ ಶಿಕ್ಷಣ ಪಡೆದ ಅವರಿಗೆ ಗೆಲುವು ತಂದುಕೊಡಬಲ್ಲ ಇಸ್ಪೀಟಿನ ಎಲೆಯೆಂದರೆ ಅದೊಂದೇ. ಆದರೆ ಇದಕ್ಕೆ ಒಂದು ವೇಳೆ ಕಾರ್ಯಸಾಮರ್ಥ್ಯವೊಂದೇ ಮಾನದಂಡವಾಗಿರುತ್ತಿದ್ದರೆ ಸರ್ಕಾರಿ ಸೇವೆಗಳ ಏಕಸ್ವಾಮ್ಯವನ್ನು ಈಗಿರುವ ರೀತಿಯಲ್ಲಿ ಮತ್ತು ಪ್ರಮಾಣದಲ್ಲಿ ಪಡೆಯಲು ಇಷ್ಟೊಂದು ಸಂಭಾವ್ಯವೇ ಇರುತ್ತಿರಲಿಲ್ಲ ಎಂಬುದನ್ನು ಅವರು ನೆನಪು ಹಾಕುತ್ತಾರೆ. ಕಾರ್ಯಸಾಮರ್ಥ್ಯವೊಂದನ್ನೇ ಮಾನದಂಡವನ್ನಾಗಿ ಪರಿಗಣಿಸಿದರೆ ಬ್ರಾಹ್ಮಣರಿಗಿಂತಲೂ ಸಮರ್ಥರಾದ ಇಂಗ್ಲಿಷರನ್ನು, ಫ್ರೆಂಚರನ್ನು, ಜರ್ಮನರನ್ನು ಮತ್ತು ಟರ್ಕರನ್ನು ಕೆಲಸಕ್ಕೆ ಸೇರಿಸಿಕೊಂಡರೆ ತಪ್ಪೇನೂ ಇಲ್ಲವೆಂದಂತಾಗುತ್ತದೆ. ಅದು ಹೇಗಾದರೂ ಇರಲಿ, ಬ್ರಾಹ್ಮಣೇತರರ ಪಕ್ಷಗಳು ಕಾರ್ಯಸಾಮರ್ಥ್ಯದ ಮಾನದಂಡವೊಂದನ್ನೇ ಪರಿಗಣಿಸಲು ನಿರಾಕರಿಸಿದರು. ಇದಕ್ಕೆ ಬದಲಾಗಿ ಜಾತಿಯ ಜನಸಂಖ್ಯಾ ಪ್ರಮಾಣಕ್ಕೆ ಅನುಸರಿಸಿ ಸರ್ಕಾರಿ ಸೇವೆಗಳಲ್ಲಿ ಅವಕಾಶಗಳನ್ನು ಒದಗಿಸುವುದರಿಂದ ಎಲ್ಲ ಜಾತಿಗಳ ಮಿಶ್ರಣವಾದಂತಾಗಿ ಆಡಳಿತವು ಉತ್ತಮವಾಗಿ ಪರಿಣಮಿಸುತ್ತದೆ ಎಂದು ಭಾವಿಸಿದರು. ಬ್ರಾಹ್ಮಣೇತರ ಪಕ್ಷಗಳು ತಾವು ಅಧಿಕಾರದಲ್ಲಿದ್ದಾಗ ಈ ತತ್ವವನ್ನು ಕಾರ್ಯಗತಗೊಳಿಸುವ ಮೂಲಕ ಬ್ರಾಹ್ಮಣರಿಂದಲೇ ತುಂಬಿದ ಆಡಳಿತವನ್ನು ಸ್ವಚ್ಛಗೊಳಿಸುವ ಮತ್ತು ಬ್ರಾಹ್ಮಣೇತರರ ಮಧ್ಯದಲ್ಲಿನ ಸಮತೋಲನವನ್ನು ಕಾಯುವ ಆತುರದಲ್ಲಿ ತಾವು ಕಾರ್ಯಸಾಮರ್ಥ್ಯವನ್ನು ಕನಿಷ್ಠ ಮಟ್ಟಕ್ಕೆ ಸೀಮಿತಗೊಳಿಸುತ್ತಿದ್ದೇವೆ ಎಂಬುದನ್ನು ಮರೆತಿದ್ದರು. ಆದರೆ ಮಾರ್ಗದರ್ಶಕವೆಂದು ಅವರು ಅನುಸರಿಸಿದ ತತ್ವವು ಜನಸಾಮಾನ್ಯರ ಹಿತಾಸಕ್ತಿಗಳ ದೃಷ್ಟಿಯಿಂದ ಪ್ರಶಂಸನೀಯವಲ್ಲವೆಂದೇನೂ ಅರ್ಥೈಸಬಾರದು. ಈ ಧೋರಣೆಯಿಂದ ಅನೇಕ ಬ್ರಾಹ್ಮಣರು ಹಲ್ಲು ಕಡಿದಿರಬೇಕು ಎಂಬುದರಲ್ಲಿ ಸಂಶಯವಿಲ್ಲ. ಅವರು ಸಿಟ್ಟು ಅವರ ಸಿಟ್ಟು ಬಹಳ ಉಗ್ರವಾಗಿತ್ತು. ಮತ್ತು ಡಾಕ್ಟರ್ ಪರಾಂಜಪೆಯವರ ಈ ಅಂಕಣ ಲೇಖನವು ಬ್ರಾಹ್ಮಣೇತರರ ಪಕ್ಷದ ಧೋರಣೆಯ ಬಗೆಗಿನ ಒಂದು ಉತ್ಕೃಷ್ಟ ರೀತಿಯಲ್ಲಿ ವಿಡಂಬಿಸುತ್ತದೆ. ಇದು ಪ್ರಕಟವಾದಾಗ ಅನೇಕ ಬ್ರಾಹ್ಮಣೇತರ ಮುಖಂಡರು ಅತ್ಯುಗ್ರವಾಗಿ ಕೆರಳಿದರು ಮತ್ತು ರೋಷಾವೇಶದಿಂದ ಅವರ ಮಾತು ಕಟ್ಟಿಹೋದಂತಾಯಿತು ಎಂಬುದು ನನಗೆ ಗೊತ್ತು. ಡಾಕ್ಟರ್ ಪರಾಂಜಪೆಯವರಿಗೆ ನನ್ನ ತಕರಾರು ಏನೆಂದರೆ ಅವರು ಅದರಲ್ಲಿ ಅಡಗಿದ ತಮಟೆಯನ್ನು ಅರಿಯದೆ ಹೋದದ್ದು. ಬ್ರಾಹ್ಮಣೇತರರ ಪಕ್ಷಕ್ಕೆ ಹೊಸದೇನನ್ನೂ ಮಾಡುತ್ತಿರಲಿಲ್ಲ.
ಇದು ಕೇವಲ ಮನುಸ್ಮೃತಿಯನ್ನು ತಲೆಕೆಳಗು ಮಾಡುತ್ತಿತ್ತು, ವಿರೋಧ ಪಕ್ಷದ ಸ್ಥಿತಿಯನ್ನು ವಿಪರ್ಯಾಸ ಮಾಡುತ್ತಿತ್ತು. ಮನುವು ಶೂದ್ರನನ್ನು ಇಟ್ಟ ಸ್ಥಾನದಲ್ಲಿ ಇದು ಬ್ರಾಹ್ಮಣನನ್ನು ಇಡುತ್ತಿದೆ ಅಷ್ಟೆ. ಅವನು ಬ್ರಾಹ್ಮಣನೆಂಬ ಒಂದೇ ಕಾರಣಕ್ಕಾಗಿ ಮನುವು ಅವನಿಗೆ ವಿಶೇಷ ಸೌಲಭ್ಯಗಳನ್ನು ಕೊಟ್ಟಿರಲಿಲ್ಲವೇ? ಅರ್ಹತೆ ಇದ್ದಾಗಲೂ ಮನುವು ಶೂದ್ರನನ್ನು ಸಮಾನ ಹಕ್ಕಿನಿಂದ ವಂಚಿತನನ್ನಾಗಿ ಮಾಡಿರಲಿಲ್ಲವೇ? ಅವನು ಶೂದ್ರನೆಂಬ ಕಾರಣಕ್ಕಾಗಿ ಕೆಲವೊಂದು ಸೌಲಭ್ಯಗಳನ್ನು ಈಗ ಕೊಟ್ಟರೆ ಇದಕ್ಕೆ ಬ್ರಾಹ್ಮಣ ಏಕೆ ತಕರಾರು ಮಾಡಬೇಕು? ಇದು ಅಸಂಬದ್ಧವೆಂದು ಅನಿಸಬಹುದು. ಆದರೆ ಈ ನಿಯಮಕ್ಕೆ ಪೂರ್ವತೀರ್ಮಾನವೇ ಆಧಾರವಾಗಿದೆ. ಪೂರ್ವ ಪೂರ್ವತೀರ್ಮಾನವೆಂದರೆ ಬೇರೆ ಮತ್ತೇನೂ ಅಲ್ಲ, ಸ್ವತಃ ಮನುಸ್ಮೃತಿಯೇ. ಹೀಗಿರುವಾಗ ಬ್ರಾಹ್ಮಣೇತರರ ಪಕ್ಷದೆಡೆಗೆ ಯಾರು ತಾನೇ ಕಲ್ಲುಗಳನ್ನು ಒಗೆಯಬಲ್ಲರು? ತಾವು ಪಾಪ ಮಾಡಿರದಿದ್ದರೆ ಬಹುಶಃ ಬ್ರಾಹ್ಮಣರು ಕಲ್ಲುಗಳನ್ನು ಒಗೆಯಬಹುದಿತ್ತೇನೋ. ಆದರೆ ಲೇಖಕರು, ಪೂಜಾರಿಗಳು, ಮನುಸ್ಮೃತಿಯನ್ನು ತಲೆಯ ಮೇಲೆ ಹೊತ್ತುಕೊಂಡವರು ತಾವು ಪಾಪ ಮಾಡದವರೆಂದು ಸಾಧಿಸಲು ಸಾಧ್ಯವೇ? ಡಾಕ್ಟರ್ ಪರಾಂಜಪೆಯವರ ಅಂಕಣ ಲೇಖನವು ಮಾನವ ಧರ್ಮದ ಮೂಲಾಧಾರವಾಗಿರುವ ಅನ್ಯಾಯದ ಉತ್ಕೃಷ್ಟ ಖಂಡನೆ. ಶೂದ್ರನ ಸ್ಥಾನದಲ್ಲಿ ಬ್ರಾಹ್ಮಣನನ್ನು ಇಟ್ಟಾಗ ಅವನ ಮನಸ್ಸಿನಲ್ಲಿ ಇಂಥ ಭಾವನೆಗಳು ಮೂಡುತ್ತವೆ ಎಂಬುದನ್ನು ಬೇರೆ ಯಾವುದಕ್ಕೂ ತೋರಿಸಲು ಸಾಧ್ಯವಾಗದ ರೀತಿಯಲ್ಲಿ ಇದು ತೋರಿಸುತ್ತದೆ. ಅಸಮಾನತೆ ಹಿಂದೂಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಇದು ಬೇರೆಡೆ ಬೇರೆಡೆಗಳಲ್ಲೂ ಅಸ್ತಿತ್ವದಲ್ಲಿತ್ತು. ಇದೇ ಅಸಮಾನತೆ ಸಮಾಜವನ್ನು ಮೇಲಿನ ಮತ್ತು ಕೆಳಗಿನ, ಸ್ವತಂತ್ರ ಮತ್ತು ಗುಲಾಮ ಎಂಬ ಮುಂತಾದ ವರ್ಗಗಳನ್ನಾಗಿ ವಿಭಾಗಿಸಲು ಕಾರಣವಾಯಿತು.